ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಈ ಒಂದು ಹೆಮ್ಮೆಯ ಮೊರಾರ್ಜಿ ದೇಸಾಯಿ ಬಾಲಕಿಯರ ಪದವಿ ಪೂರ್ವ ಕಾಲೇಜ್ ಕಟ್ಟಡಗಳ ನೂತನ ಹೈಟೆಕ್ ಗ್ರಂಥಾಲಯ ಹಾಗೂ ಹೆಚ್ಚುವರಿ ಕೊಠಡಿಗಳು ಸುಮಾರು ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಕಾಮಗಾರಿ ಇವತ್ತಿನ ದಿವಸ ತಮ್ಮೆಲ್ಲರ ಜೊತೆಗೆ ಜೊತೆಗೂಡಿ ಇವತ್ತು ಭೂಮಿ ಪೂಜೆ ಮಾಡಿದ್ದೇನೆ ಅಂತ ಬಹಳ ಸಂತೋಷ ಅನಿಸ್ತದೆ ಅನ್ನೋ ಮಾತನ್ನೇ ಸಂದರ್ಭ ಹೇಳಕ್ ಬಯಸ್ತೇನೆ. ಇದೀಗ ವೇದಿಕೆ ಮೇಲಿದ್ದಂಥ ಎಲ್ಲ ಗಣ್ಯರೇ, ಇಲಾಖೆಯ ಎಲ್ಲ ಅಧಿಕಾರಿಗಳೇ, ಸಿಬ್ಬಂದಿ ವರ್ಗದವರೇ, ಶಿಕ್ಷಕರೇ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಂತ ಎಲ್ಲ ನಮ್ಮ ಮುದ್ದು ಬಾಲಕಿಯರು, ಇವತ್ತು ನಾವು ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡಬೇಕು ಅಂತ ಹೇಳಿ ಬಹಳ ಸರ್ಕಾರದ ಒಂದು ಆದ್ಯ ಕರ್ತವ್ಯ. ಈ ಭೂಮಿಯಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಮಹಿಳೆಯರಿಗೆ ಸಮಾನತೆಯನ್ನ ಕೊಡಬೇಕು ಅನ್ನುವಂಥ ಒಂದು ದೊಡ್ಡ ಸಾಮಾಜಿಕವಾದಂಥ ಒಂದು ಚಳವಳಿಯನ್ನ ಮಾಡಿದ್ದಂಥದ್ದು ತಮಗೆಲ್ಲ ಗೊತ್ತಿದೆ. ಮೊದಲೊಂದು ಸಂದರ್ಭ ಇತ್ತು, ಹೆಣ್ಮಕ್ಳಿಗೆ ಯಾಕೆ ಸಾಲಿ ಕಲಿಸೋದು ಬಿಡಪ್ಪ, ಮದುವೆ ಮಾಡ್ಕೊಡೋದು ಅಂತ ಹೇಳಿ. ಅದು ಸರಿಯಾದಂಥ ಮಾರ್ಗ ಇರಲಿಲ್ಲ. ಇವತ್ತು ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಟ್ಟರೆ ತಾವು ವಿದ್ಯಾಭ್ಯಾಸ ಮಾಡ್ತೀರಿ. ಅದೇ ನೀವು ನೂರು ಮಂದಿ ಹೆಣ್ಮಕ್ಳು ಕಳಿಸ್ರಿ, ಅವರು ನೂರಕ್ಕೆ ನೂರು ಒಟ್ಟರು ಸರಿಯಾಗಿ ಸಾಲಿ ಕಲಿತಾರೆ. ಇವಾಗ ನೂರು ಮಂದಿ ಗಂಡ್ಮಕ್ಳು ಕಳಿಸ್ರಿ, ಅವರೆಲ್ಲ ಅಲ್ಲಿ ಅಡ್ಡಾಡಿ ಅವ್ರ ಒಂದು ಐವತ್ತು ಪರ್ಸೆಂಟ್ ಅದು ಮಾಡ್ತಾರೆ. ನಮ್ಮ ಒಳಗೊಂಡ ಮತ್ತೆ ಮಹತ್ವದ ಇದೆ, ಯಾಕಂದ್ರೆ ಕಾಲ ಬದಲಾವಣೆ ಆಗಿದೆ. ಈಗ ಇವತ್ತು ಜಾಗತಿಕ ಮಟ್ಟದಲ್ಲಿ ದೊಡ್ಡ ದೊಡ್ಡ ಕಂಪನಿಗಳು ನೋಡ್ರಿ ನೀವು. ಇವತ್ತು ಬಾಹ್ಯಾಕಾಶದಲ್ಲಿ ಕಲ್ಪನಾ ಚಾವ್ಲಾ ಅವ್ರು ನೋಡಿದ್ರಿ, ಇವತ್ತು ಆ ಪೆಪ್ಸಿ ಕೋಲಾ ಇಂದಿರಾ ನೂಯಿಯರ್ ನೋಡಿದ್ರಿ. ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ವೀರಾಣಿ ಕಿತ್ತೂರು ಚೆನ್ನಮ್ಮ ನೋಡಿದ್ದೀವಿ, ಝಾನ್ಸಿಬಾಯಿ ಲಕ್ಷ್ಮಿ ಅವರನ್ನು ನೋಡಿದಿರಿ, ಪ್ರಧಾನಮಂತ್ರಿಗಳಾಗಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ನೋಡಿದಿರಿ. ಇವತ್ತು ಎಲ್ಲಾ ರಂಗದಲ್ಲಿ ಇವತ್ತು ದಿವಸ ನೀವು ಪಿ ಯು ಸಿ ರಿಸಲ್ಟ್ ತಗೊಂಡು ನೋಡಿದ್ರೆ ಹೆಣ್ಮಕ್ಳು ಮುಂದಿರ್ತಾರೆ. ನೀವು ಮೆಡಿಕಲ್ ಕಾಲೇಜ್ ನೀವು ಸಿ ಇ ಟಿ ರಿಸಲ್ಟ್ ತೆಗೆದ್ರು ಅಲ್ಲೇ ಇರ್ತಾರೆ. ಎಸ್ ಎಸ್ ಎಲ್ ಸಿ ತಗೊಂಡ್ರೆ ಹೆಣ್ಮಕ್ಳು ಮುಂದಿರ್ತಾರೆ. ನಾವು ಸಮಾನತೆಯನ್ನು ಕಾಣ್ಬೇಕು. ಮಕ್ಕಳಿಗೆ, ಹೆಣ್ಮಕ್ಳಿಗೆ ನೂರಕ್ಕೆ ನೂರು ತುತ್ತೊಂದು ಶಿಕ್ಷಣವನ್ನು ಕೊಡಿಸ್ಬೇಕು ನಾವು. ಯಾಕಂದ್ರೆ ನಮ್ಮ ಹೆಣ್ಮಕ್ಳು ಕೂಡ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಪ್ರೊಫೆಸರ್ ಆಗಬೇಕು, ಸೈಂಟಿಸ್ಟ್ ಆಗಬೇಕು, ದೊಡ್ಡ ದೊಡ್ಡ ಕಂಪನಿ I S ಆಗಬೇಕು, I P S ಆಗಬೇಕು, ದೊಡ್ಡ ದೊಡ್ಡ ಕಂಪನಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಬೇಕು, ಎಲ್ಲ ಕೆಲಸ ಮಾಡಬೇಕು ಅಂತೇಳಿ ಪಾಲಕರ ಮೇಲೆ ಹೆಚ್ಚಿನ ಜವಾಬ್ದಾರಿ ಅದು. ಮತ್ ಕಾಲ ಹೋಯ್ತು ಈಗ. ಒನ್ ಟೈಮ್ನಾಗ ಹೆಣ್ಮಕ್ಳಿಗೆ ಮದುವೆ ಮಾಡ್ಕೊಡೋದಾದ್ರೆ ಬಿಡ್ತಿದ್ರಿ ನೀವು, ತಲೆ ಕಳಿಸ್ತಿರ್ಲಿಲ್ಲ. ಈಗ ನೀವು ನೋಡ್ರಿ, ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಕೇಳ್ರಿ, ನಿಮ್ಮ ಹೆಣ್ಣು ನೋಡಕ್ ಹೋದಾಗ ಯಾವ ಏನ್ ಬಿಡ್ತಾನ? ಸಾಫ್ಟ್ವೇರ್ ಇಂಜಿನಿಯರ್ ಬಿಡ್ತಾನ. ಡಾಕ್ಟರ್ ಕೇಳ್ರಿ, ನನ್ನ ಹೆಂಡತಿ ಡಾಕ್ಟರ್ ಇರ್ಬೇಕಂತ. ಮಾಸ್ತರ್ಗಳು ಕೇಳ್ರಿ, ಎಷ್ಟು ಮಂದಿ ಮಾಸ್ತರ್ ಹೋದ್ರಿ, ಅವರೆಲ್ಲ ಮಾ ನಮ್ಮ ಮಾಸ್ತರ್ ತಿನ್ನೇ ಇರ್ಬೇಕಂತ. ಎಲ್ಲ ಕಡೆ ಡಬಲ್ ಪಗಾರ. ಅದು ಒಂದು ಭಾಗ. ಆದರೆ ಇವತ್ತು ಸಾಮಾಜಿಕವಾಗಿ ಇವತ್ತು ನಮ್ಮ ಬಾಲಿಕೆಯರು, ನಮ್ಮ ಹೆಣ್ಮಕ್ಳು ಯಾವುದರಲ್ಲೂ ಕಡಿಮೆ ಇಲ್ಲ, ಸಮಾನವಾದಂಥ ಅವಕಾಶಗಳು ಸಿಗ್ಬೇಕು. ಮತ್ತು ಅವಕಾಶವನ್ನ ಸದುಪಯೋಗ ಮಾಡ್ಕೊಳ್ಳೋರು ಹೆಣ್ಮಕ್ಳು ಗಂಡ್ಮಕ್ಳಕ್ಕಿಂತ ಜಾಸ್ತಿ. ಅದನ್ನ ಅರ್ಥ ಮಾಡ್ಕೊಳ್ಳೋದು. ಹೀಗಾಗಿ ಸರ್ಕಾರ ಅನೇಕ ಯೋಜನೆಗಳನ್ನು ತುರ್ತು ಹಾಕಿದೆ. ಇದೀಗ ಮಾತನಾಡುವಾಗ ನಮ್ಮ ಪೂಜಾರಿ ಅವರು ಹೇಳಿದರು, ಈ ಶಾಲೆ ಇವತ್ತು ದಿವಸ ರಾಜ್ಯದ ನೂರ ಐವತ್ತು ಶಾಲೆಗಳಲ್ಲಿ ಪ್ರಪ್ರಥಮ ಶಾಲೆ ಅಂತ ಹೇಳಿಕೊಂಡು ಪಡ್ಕೊಂಡಿದೆ. ರ್ಯಾಂಕ್ನಲ್ಲಿ ನಾವು ಫಸ್ಟು, ರಿಸಲ್ಟ್ನಲ್ಲಿ ನಾವೇ ಫಸ್ಟು. ಇದು ನಮ್ಮೆಲ್ಲರಿಗೂ ಕೂಡ ನಮ್ಮ ಜಿಲ್ಲೆಗೆ ಮತ್ತು ವಿಶೇಷವಾಗಿ ನಮ್ಮ ಮತಕ್ಷೇತ್ರದಲ್ಲಿ ಅರಕೇರಿ ಗ್ರಾಮದಲ್ಲಿ ಇವತ್ತು ನಾನು ಮೂಲತಃ ಇಲ್ಲಿ ಮತಕ್ಷೇತ್ರದ ಶಾಸಕನಾಗಿ, ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ನಾನು ಬಹಳ ಸಂತೋಷದಿಂದ, ಹೆಮ್ಮೆಯಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ. ಅಭಿನಂದನೆಗಳು ಕೂಡ ಸಲ್ಲಿಸ್ತೇನೆ. ಇನ್ನೂ ಹೆಚ್ಚಿನ ರೀತಿಯಿಂದ ಕೆಲಸ ಆಗಲಿ. ಮತ್ ನೋಡಿ ಮೋಸ್ಟ್ಲಿ ಈಗ ನಾಳೆ ಸಿ ಎಸ್ ಆರ್ನಾಗ ಮತ್ತು ಈ ಕಂಪನಿಗಳು ಇಲ್ಲಿ ನಿಮ್ಮ ಏನೋ ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಅದೇನೋ ಮಾಡಕ ಅವಕಾಶಗಳನ್ನ ನೋಡ್ಕೊಳ್ಳಿ. ಸುಮ್ಮನೆ ಎಲ್ಲೆಲ್ಲಿ ಹಾಕ್ಬೇಡಿ, ಇದು ಚಲೋ ಐತಿ.
ಇಲ್ಲ ಇಲ್ಲ, ಚಲೋ ಅದ.
ಮತ್ತೆ
ಅವ್ರು ನೆಕ್ಸ್ಟ್ ಸ್ಟೇಜ್, ಎರಡನೇ ಸ್ಟೇಜ್ನಾಗ
ಸ್ಟೇಜ್ನಾಗ ಇಲ್ಲಿ ಸಿ ಏನು ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರು ಅಂತಾವು ಏನದಲ್ಲ, ಕಂಪ್ಯೂಟರು, ಸ್ಮಾರ್ಟ್ ಕ್ಲಾಸು ಅವೇನದ ಸ್ವಲ್ಪ ಇಲ್ಲಿ ಕೊಡೋಲಿ, ಮತ್ತೆ ಎದುರು ಕೊಡಕ್ಕೆ ಹೋಗ್ಬೇಡ್ರಿ.
ಇಲ್ಲಿ ಕೊಡೋದು. ಸೆಕೆಂಡ್ ಸ್ಟೇಜ್ಗೆ ಅವೇ.
ಹಾ, ಇಲ್ಲೇ ಕೊಡ್ರಿ, ಇಲ್ಲಿ ಕೊಡ್ರಿ, ಫಸ್ಟ್ ಇಲ್ಲಿ ಕೊಟ್ಟು ಇದಕ್ಕೆ ನಿಮ್ಗೆ ಇನ್ನಷ್ಟು ಶಕ್ತಿ ತುಂಬುವ ಕೆಲಸವನ್ನ ಇವತ್ತು ದಿವಸ ನಾವು ಮಾಡ್ತೀವಿ ಅನ್ನೋ ಮಾತನ್ನ.
ಅದೇ ಇದು ಒಂದು ಯಾಕೋ ನನಗೆ ಹೌಸಿಂಗ್ ಬೋರ್ಡ್ ನೋಡಿ ಅದರಲ್ಲಿ ಅಲ್ಲಪ್ಪ ಒಂಬತ್ತು ಕೋಟಿ ಹತ್ತು ಕೋಟಿ ರೂಪಾಯಿ ಅಂದಾಜು ಮೊತ್ತ, ಗುತ್ತಿಗೆ ಮೊತ್ತ ಏಳು ಪಾಯಿಂಟ್ ಆರು ಸಿಕ್ಸ್, ಎರಡು ಕೋಟಿ ಕಡಿಮೆ ಆಗಿದಲ್ಲ.
Sir, eighteen percent G S T, eighteen percent G S T plus ಇದು A F P M C separate ಅಂತ ಕರಿತೀವಿ ಸರ್.
ಹಾ, ಅದು ಕಟ್ ಮಾಡ್ತಾರೆ.
ಹಾಂ ಸರ್.
ನಾ ತಿಳ್ಕೊಂಡೆ ಎಷ್ಟು ಬಿಲ್ ಹೋಗಿರೋ ನೀವು ಅಂತ.
ಇಲ್ಲ ಇಲ್ಲ ಸರ್.
ಡೈರೆಕ್ಟ್ ಅಡ್ರೆಸ್ ಮಾಡ್ತಾರೆ ನಮ್ದು.
ಹಾಂ ಸರ್.
ಅದೇ ದಿನ.
A F P M C ಮತ್ತು ಎಸ್ಟೇಟ್ ಇಂಜಿನಿಯರ್ ಸಪ್ರೇಟ್ ಟೆಂಡರ್ ಆಗಿದೆ.
ಹೌದಾ ಹೌದಾ
ಹಾಂ ಸರ್.
ಇದೇನು ಬಿಲೋ ಟೆಂಡರ್ ಗಿಂಡರ್ ಅಲ್ಲ ಇದು.
ಇಲ್ಲ ಸರ್.
ಅದೇ ನಾನು ನೋಡಿ ಗಾಬರಿ ಆಯ್ತು ನಾ ಮೊದಲು.
ಇಲ್ಲ ಸರ್, ಇಲ್ಲ ಸರ್.
ಎರಡು ಕೋಟಿ ರೂಪಾಯಿ ಕಡಿಮೆ ಹಾಕಿರೋದು ಮತ್ತೆ ಏನು ಗುಣಮಟ್ಟ ಹೆಂಗೆ ಆಗ್ತದೆ ನಮಗೆ ನಾಳೆ?
ಏ ಇಲ್ಲ.
ಅದಕ್ಕೆ ಒಟ್ಟ ಗುಣಮಟ್ಟದ ಸಿಗದಾಗಬೇಕು.
Yes
ಯಾಕಂದ್ರೆ ಹೌಸಿಂಗ್ ಬೋರ್ಡ್ ಮ್ಯಾಗ ನಮ್ ಸ್ವಲ್ಪ ನಾರಾಜಿಗೆ ಐತಿ. ಯಾಕಂದ್ರೆ ನಾನು ನೋಡಿ ಹಿಂದಕ್ಕೆ ಇಲ್ಲೇ ನಮ್ಮ ಬಿ ಎ ಡಿ ಸ್ವಲ್ಪ ಗೇಟ್ ಮುಂದೆ ಹೌಸಿಂಗ್ ಬೋರ್ಡ್ ಬಿಲ್ಡಿಂಗ್ ಐತ್ಲ
yes sir, complex.
ನಮ್ಮ. ಮತ್ತೆ ಈಗ ಡಿಸ್ಟ್ರಿಕ್ಟ್ ಕಾಂಪ್ಲೆಕ್ಸ್ ನೀವೇ ತಗೊಂಡಿರಿ, ಇವೆಲ್ಲ ತಗೊಂಡಿರಿ.
Yes sir.
ಆದ್ರೆ ಇಷ್ಟೇ ನಿಮ್ ಕಡೆ ಸ್ಟಾಫ್ ಇಲ್ಲ, ಪ್ಯಾಕೇಜ್ ಇಲ್ಲ, ಹೆಂಗ್ ಪಿ ಡಬ್ಲ್ಯೂ ಐತ್ಲ ಹಂಗ. ಅದ್ರಾಗ ಗುಣಮಟ್ಟದ ಆಗ್ಲಿಲ್ಲ ಅಂದ್ರೆ ನಾ ಬ್ಲ್ಯಾಕ್ ಲಿಸ್ಟ್ ಮಾಡಕ್ ಹಚ್ತೀನಿ, ಹೌಸಿಂಗ್ ಬೋರ್ಡ್ ಮತ್ತೆ ಬ್ಲ್ಯಾಕ್ ಲಿಸ್ಟ್ ಮಾಡಕ್ ಹಚ್ತೇನೆ.
Yes sir, ಮಾಡಿ ಮಾಡ್ತೀವಿ ಮಾಡ್ತೀವಿ ಸರ್. ಇದು ಫೇಸ್ ಒನ್ ನಾವು ಮಾಡಿದ್ದೀವಿ ಸರ್, ಹೌಸಿಂಗ್ ಬೋರ್ಡಿಂದನೇ ಆಗಿದೆ ಸರ್.
ಹ್ಮ್ ಚಲೋ ಆಗೈತೆ.
ಚಲೋ ಮಾಡ್ಯಾರ.
ಹಾಂ, ಚಲೋ ಮಾಡೋಣ, ಇದನ್ನು ಚಲೋ ಮಾಡಿ, ಅದಕ್ಕಿಂತ ಚಲೋ ಮಾಡಿ.
ಸರ್, ತಮ್ಮಿಂದಲೇ ಪೂಜೆ ಮಾಡ್ಕೊಂಡು ನಾವು.
ಆಯ್ತು, ನಮ್ಮಿಂದ ಪೂಜೆ ಆಗಿದ್ರೆ ನಾವೇ ಸ್ಯಾಂಕ್ಷನ್ ಮಾಡಿದ್ವಿ, ಆ ಮಾತು ಬೇರೆ. ಈಗ ಸಿ ಬಿ ಸಿ ಸ್ಕೂಲ್ ಆಗ್ಯದ, ನಿಮ್ಗೆ ಬಹಳ ಒಂದು ಹೆಚ್ಚಿನ ಒಂದು ಇದು ಶಕ್ತಿ ತುಂಬ್ತಾ ಇತ್ತು ಒಂದು ಯಾರು ಸಿ ಬಿ ಎಸ್ ಸಿ. ಹಾಗಾಗಿ ಇವತ್ತು ಬಹಳ ಸಂತೋಷದಿಂದ ಈ ನೂತನ ಕಟ್ಟಡಗಳ ಭೂಮಿ ಪೂಜೆಯನ್ನ, ಅದ್ರಾಗ ವಿಶೇಷವಾಗಿ ಇವ್ರು ಯಾರು ಲೀಡರ್ ಕೈ ಕೊಡ್ಲಿಲ್ಲ, ಅವ್ರಿಗೆ ಹುಡುಗರಿಗೆ ಕೊಟ್ಟೆ ನಾ.
ಗಾಡಿ ಇಲ್ಲ ಹೋಗ್ಯದ್ರಿ.
ಭೂಮಿ ಪೂಜೆ ನಾನು ಮಾಡಲಿಲ್ಲ, ಅವರು ಮಾಡ್ಯಾರ ಮಕ್ಕಳು. ಏನಾದ್ರು ಸ್ವಲ್ಪ ಶಟ್ಕೊಂಡಿರ್ಬೇಕು ಇವ್ರು ಯಾರು ನಾಲ್ಕು ಮಂದಿ. ಇಲ್ಲ ಇಲ್ಲ, ನಾವು ಸಂತೋಷ, ನಮ್ಮ ಮಕ್ಕಳಲ್ಲ ಅಂದ್ರೆ ಅವ್ರ ಸಾಲಿ ಅವ್ರು ಅವರು ಮಾಡಲಿ.
ಇಲ್ಲ, ಎಲ್ಲರೂ ಸಂತೋಷ ಹ್ಯಾಪಿ ಅದಾರ.
ಹ್ಯಾಪಿ ಅದಾರಲ್ಲ. ಫೋಟೋದಾಗ ನಾನು ಬಂದಿಲ್ಲ ಅಂತ ಯಾರೇ ತೀರ್ಪಾಡಿ ಶಟ್ಕೊಂಡಿಲ್ಲಲ್ಲ.
ಏ, ಅವರೆಲ್ಲ ಹ್ಯಾಪಿ ಅದಾರಂತ ಇಟ್ಟು ಇದು ಬೆಳಿಲಾಕ್ ಬಿಟ್ಟಾರ್ರಿ, ಇಲ್ಲಾಂದ್ರ ಇಟ್ಟು ಬೆಳಿತಿದ್ರು
ಹಾ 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 ರಾಜಕಾರಣ ಏನ್ರಿ ಇತ್ತಂದ್ರ ಅದು ಕಂಪೌಂಡ್ ಹೊರಗೆ, ಒಳಗಿಲ್ಲ.
ಹೊರಗೆ.
ಕಂಪೌಂಡ್ ಒಳಗೆ ರಾಜಕಾರಣ ಬರಬಾರ್ದು. ಶಾಲಿ ಕಂಪೌಂಡ್ ಬರಬಾರ್ದು ರಾಜಕಾರಣ, ಶಾಲಿ ಕಂಪೌಂಡ್ ಬರಬಾರ್ದು. ಒಮ್ಮೆ ಮೆಟ್ರೋ ಸಲ ಎಸ್ ಡಿ ಎಂ ಸಿ ಮಾಡಿದ್ದು ತಪ್ಪಾಗೈತೆ ಅಂತ ಅನ್ಸುತ್ತೆ. ಈ ರಾಜಕಾರಣದ ಬರ್ತಾವ. ಅದಕ್ಕಾಗಿ ಇದನ್ನೇ ಇರಲಿ, ಮಕ್ಕಳು ನಿಮ್ಮ ಪಾಲಕರು ನಿಮ್ಮ ಮೇಲೆ ಬಹಳಷ್ಟು ಭರವಸೆ ಇಟ್ಟಿರ್ತಾರೆ. ನಿಮ್ಮ ಪಾಲಕರ ಕನಸುಗಳಿರ್ತಾವು. ನಮ್ಮ ಮಕ್ಕಳು ಡಾಕ್ಟರ್ ಆಗಲಿ, ಇಂಜಿನಿಯರ್ ಆಗಲಿ, ಸೈಂಟಿಸ್ಟ್ ಆಗಲಿ, ಪ್ರೊಫೆಸರ್ ಆಗಲಿ, I A S ಆಗಲಿ, I P S ಆಗಲಿ, ಎ ಸಿ ಆಗಲಿ, ತಹಶೀಲ್ದಾರ್ ಆಗಲಿ, ಪ್ರೊಫೆಸರ್ ಆಗಲಿ ಅಂತೆಲ್ಲಾನು ಟೀಚರ್ ಆಗಲಿ ಅಂತೇಳಿ ಆಶೆಗಳಿರ್ತಾವು. ಅವರ ಆಶೆಗೆ ತಕ್ಕಂತೆ ಮತ್ತು ನಿಮ್ಮ ಆಶಯಗಳು ಇರ್ತಾವೆ. ನೀವೇನಾಗಬೇಕು, ನಿಮ್ಮ ಕನಸುಗಳೇನಿದಾವೋ ಆ ಕನಸು ನನಸು ಮಾಡಲಿಕ್ಕೆ ಬಹಳ ಶ್ರದ್ಧೆಯಿಂದ ಕೆಲಸನೇ ಮಾಡೇ ಮಾಡಿ ಶ್ರದ್ಧೆಯಿಂದ ನೀವು ಅಭ್ಯಾಸ ಮಾಡ್ತೀರಿ. ಹೆಣ್ಮಕ್ಳದಾಗ ಗೊಂದಲ ಇಲ್ಲೇ ಇಲ್ಲ. ಪ್ರತಿಯೊಬ್ಬರು ಈಗ ಬೇರೆ ಕೆಲಸ ಇರಂಗಿಲ್ಲಲ್ಲ ನಮ್ಗತ್ಲೆ. ನೀವು ಶಾಲಿ ಕಲ್ಸ ಸೀದಾ ಸಾಲಿಗೆನೆ, ಮತ್ತೇನಿಲ್ಲ.
ಅದಕ್ಕೆ ಆ ನಿಮ್ಮ ಪಾಲಕರ ಕನಸುಗಳು, ನಿಮ್ಮ ಕನಸುಗಳು ಏನಿದಾವಲ್ಲ ಅವೆಲ್ಲವೂ ನನಸಾಗ್ಲಿಕ್ಕೆ ಪ್ರಾಮಾಣಿಕವಾಗಿ ಶಿಕ್ಷಣವನ್ನ ಶಿಕ್ಷಣವನ್ನು ಪಡ್ಕೊಡ್ರಿ. ನಾನು ಕೂಡ ಒಂದು ಸಹ ಈ ಭಾಗದ ಶಾಸಕನಾಗಿ, ಜಿಲ್ಲೆಯ ಉಸ್ತುವಾರಿ ಸಚಿವನಾಗಿ ಈ ಶಾಲೆಗೆ ಏನು ಹೆಚ್ಚಿನ ಸೌಕರ್ಯಗಳು ಸಿಗಬೇಕು, ಶಕ್ತಿಯನ್ನು ತುಂಬಬೇಕು, ಆ ಶಕ್ತಿಯನ್ನು ತುಂಬಿ ನಿಮ್ಮ ಕನಸುಗಳು ಸಾಕಾರ ಆಗ್ಲಿಕ್ಕೆ ನಾನು ತಮ್ಮ ಜೊತೆ ಕೈ ಜೋಡಿಸ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಿ ಬಹಳ ಸಂತೋಷದಿಂದ ಈ ಒಂದು ಉದ್ಘಾಟನೆಯಲ್ಲಿ ಭಾಗವಹಿಸಿ ನನ್ನ ಮಾತನ್ನ ಈ ಸಂದರ್ಭ ಹೇಳಿ ನನ್ನ ಮಾತಿಗೆ ವಿರಾಮ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರಗಳು.